ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಕರ ರಾಶಿ ಮಾರ್ಚ್ 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಮಕರ ರಾಶಿಯವರು ಕಾಯ್ತಾ ಕೇಳ್ತಾ ಇದ್ರಿ, ಗುರುಜಿ ನಮ್ಗೆ ಯಾವಾಗ ಒಳ್ಳೆ ಟೈಮ್ ಬರುತ್ತೆ, ಮಾರ್ಚ್ ಅಲ್ಲಿ ಒಳ್ಳೇದಾಗುತ್ತಾ, ಯುಗಾದಿ ಹಬ್ಬ ಬರ್ತಾ ಇದೆ ಅಂತ. ನೋಡಿ, ನಿಮಗೆ ಒಳ್ಳೆ ಟೈಮು ರಾಜಯೋಗ ಅನ್ನೋದು ಮಕರ ರಾಶಿಯವರಿಗೆ ಮಾರ್ಚ್ 2025 ಆರಂಭ ಆಗುತ್ತೆ. ಯಾಕೆ ಅನ್ನುವಂಥ ವಿಚಾರ ನಿಮ್ಗೆ ತಿಳಿಸ್ಕೊಡ್ತೀನಿ. 14 ಮಾರ್ಚ್ 2025 ಸೂರ್ಯ ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರ. 29 ಮಾರ್ಚ್ 2025 ಶನಿ ಮಹಾತ್ಮ ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರ. ಯಾಕೆ ಸಾಡೆ ಸಾತಿ ಮುಗೀತು ಮಕರ ರಾಶಿಯವ್ರಿಗೆ? ಇಷ್ಟು ದಿವಸ ಸಾಡೆ ಸಾತಿ 7.5 ವರ್ಷದಿಂದ ಒಂದ್ ಕೆಲವು ಟೈಮಲ್ಲಿ ಉನ್ನತಿ, ಆದ್ರೆ ಶನಿ ಮಹಾತ್ಮ ನಿಮ್ಮನ್ನ ದಂಡಿಸ್ತಾನೆ ಇದ್ದ. ಈಗ ಶನಿ ಮಹಾತ್ಮ ಸತ್ಯ ಹರಿಶ್ಚಂದ್ರನ್ಗಾಗ್ಲಿ ವಿಕ್ರಮಾದಿತ್ಯ ರಾಜನ್ಗಾಗ್ಲಿ ಏನ್ ಮಾಡ್ದ? ಹೋಗ್ಬೇಕಾದ್ರೆ ಎಲ್ಲಾ ಕೊಟ್ಟು ಹೋದ. ಅದು ನಿಮ್ಮ ರಾಶ್ಯಾಧಿಪತಿ, ಮಕರ ರಾಶ್ಯಾಧಿಪತಿ ಶನಿ ಮಹಾತ್ಮ ಈಗ ಎಲ್ಲ ನಿಮ್ಗೆ ಕೊಳ್ಳಬೇಕು. ಏನೇ ನೀವು ಕಷ್ಟಪಟ್ಟರೋ ಅದ್ರ ಆಪೋಸಿಟ್ ಆಗಿ ಎಲ್ಲ ಒಳ್ಳೇದಾಗುವಂತ ಸಮಯ ಅನ್ನೋದು ಮಕರ ರಾಶಿಯವರಿಗೆ ರಾಜಯೋಗ ಅನ್ನೋದು ಆರಂಭ ಆಗ್ತಾ ಇದೆ. ಮಕರ ರಾಶಿಯವರು ಸೆಲೆಬ್ರೇಷನ್ ಮಾಡಬೇಕು. ಹಾಗಾದ್ರೆ 1 ಮಾರ್ಚ್ 2025 ಶುಕ್ರ ವಕ್ರಾರಂಭ, 13/3/2025 ಹೋಳಿ ಹಬ್ಬ, 15 ಮಾರ್ಚ್ 2025 ಬುಧ ವಕ್ರಾರಂಭ, 19 ಮಾರ್ಚ್ 2025 ಗುರು ರುಜುಗತಿ ಅಂದ್ರೆ ವಕ್ರ ತ್ಯಾಗ ಮಾಡ್ತಾನೆ, 29 ಮಾರ್ಚ್ 2025 ಯುಗಾದಿ ಅಮಾವಾಸ್ಯೆ, 30 ಮಾರ್ಚ್ 2025 ಚಾಂದ್ರಮಾನ ಯುಗಾದಿ ಹಬ್ಬ. ಎಲ್ಲರಿಗೂ ಕೂಡ ಹೋಳಿ ಹಬ್ಬ ಮತ್ತು ಚಾಂದ್ರಮಾನ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಹೊಸ ವರ್ಷ ಬರ್ತಾ ಇದೆ ನಮ್ಗೆಲ್ಲ ಹಿಂದೂಗಳಿಗೆ. ಹಾಗಾದ್ರೆ ಯುಗಾದಿ ಹಬ್ಬ ನಿಮ್ಗೆ ಒಳ್ಳೆ ತಂದು ಕೊಡ್ತಾ ಇದೆ ಮಕರ ರಾಶಿಯವರಿಗೆ. ಹೋಳಿ ಹಬ್ಬ ಅಂದ್ರೆ ಎಲ್ಲರ ಮೇಲೆ ಬಣ್ಣ ಹಾಕ್ತಿವಿ. ಆ ಬಣ್ಣದ ಜೊತೆಗೆ ನಾವು ಎಲ್ಲರಿಗೂ ಕೂಡ ನಾವು ಒಳ್ಳೆಯವರಾಗ್ಬೇಕು, ಬೇರೆಯವ್ರಿಗೂ ಕೂಡ ಒಳ್ಳೆ ಗುಣಗಳನ್ನ ನಾವು ಬೇರೆಯವ್ರಿಗೆ ಹಂಚಬೇಕು. ಈ ತರ ಚಾಂದ್ರಮಾನ ಯುಗಾದಿ ಹಬ್ಬ, ಹೋಳಿ ಹಬ್ಬ ಆರಂಭ ಆಗ್ತಾ ಇದೆ. ಹೊಸ ವರ್ಷ ಬರ್ತಾ ಇದೆ, ನಿಮ್ಗೆ ಒಳ್ಳೆ ಟೈಮು ಕೂಡ ಚೇಂಜ್ ಆಗ್ತಾ ಇದೆ. ಕಾಲೈ ತಸ್ಮೈ ನಮಃ. ನೋಡಿ, ಕಾಲ ಅನ್ನೋದು ಬದಲಾವಣೆ ಆಗ್ತಾ ಇದೆ. ಮಕರ ರಾಶಿಯವರಿಗೆ ಸಾಡೆ ಸಾತಿ ತೊಂದರೆಯಿಂದ ಬಿಡುಗಡೆ ಕೂಡ ಹೊಂದುತ್ತಾ ಇದ್ದೀರಿ. ಸೂರ್ಯ ಪೂರ್ವಭಾದ್ರ ಉತ್ತರ ಭಾದ್ರ ನಕ್ಷತ್ರ ಸಂಚಾರ. ಹಾಗಾದ್ರೆ ಶನಿ ಏನ್ ಫಲ ಕೊಡ್ತಾನೆ ಅದನ್ನ ಸ್ಯಾಟುರನ್ ಟ್ರಾನ್ಸಿಟ್, ಶನಿ ಸಂಚಾರ ಫಲ ಅಂತ 3 ತಿಂಗಳು ಮುಂಚೆನೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ನಮ್ಮ ಚಾನಲ್ ಅಲ್ಲಿ ನೀವು ಪ್ಲೇ ಲಿಸ್ಟ್ ಅಲ್ಲಿ ಹೋಗಿ ನೋಡಿ, ಸ್ಯಾಟರ್ನ್ ಟ್ರಾನ್ಸಿಟ್ ಅಂತ ಗೊತ್ತಾಗುತ್ತೆ. ಅದರಲ್ಲಿ ನಿಮಗೆ ಶನಿ ಪೂರ್ತಿ ಏನು ಒಳ್ಳೆ ಫಲ ಕೊಡ್ತಾನೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ, ನೀವು ನೋಡ್ಬೇಕು. ಆಮೇಲೆ ಮಂಗಳ ಗ್ರಹ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ, ವಕ್ರಿ ಬುಧ ಉತ್ತರ ಭಾದ್ರ ನಕ್ಷತ್ರದಲ್ಲಿ, ಗುರು ರೋಹಿಣಿ ನಕ್ಷತ್ರದಲ್ಲಿ, ಶುಕ್ರ ವಕ್ರಿ ಶುಕ್ರ ಉತ್ತರ ಭಾದ್ರ ನಕ್ಷತ್ರದಲ್ಲಿ, ಶನಿ ಮಹಾತ್ಮ ಪೂರ್ವಭಾದ್ರ ನಕ್ಷತ್ರದಲ್ಲಿ, ರಾಹು ಕೂಡ ಪೂರ್ವಭಾದ್ರ ನಕ್ಷತ್ರದಲ್ಲಿ, ಕೇತು ಉತ್ತರ ಫಾಲ್ಗುಣಿ ನಕ್ಷತ್ರದಲ್ಲಿ ಸಂಚಾರ ಆಗ್ತಾರೆ. ಹಾಗಾದ್ರೆ ಮಕರ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ, ಅಂತಹ ಶನಿ ಮಹಾತ್ಮ ಏನೇ ನಿಮಗೆ ನೀವೇನು ಯೋಚನೆ ಮಾಡಬೇಡಿ, ನೀವೇನೇನು ಕಳ್ಕೊಂಡಿದ್ದೀರೋ ಅದೆಲ್ಲ ವಾಪಸ್ ಬರುತ್ತೆ. ರಾಜ ತನ್ನ ರಾಜತ್ವವನ್ನು ಕಳ್ಕೊಂಡಿದ್ದ, ವಾಪಸ್ ಬಂತು. ಎಷ್ಟೋ ಜನ ಹೇಳ್ತಾರೆ, ನಾನು ಅಪಮಾನ ಆಗಿದೆ ಗುರುಜಿ ಸಾಡೆ ಸಾತಿನಲ್ಲಿ, ಎಷ್ಟೋ ಸಾಲಗಳು ಮಾಡ್ಕೊಂಡ್ಬಿಟ್ಟಿದೀವಿ, ನಮಗೆ ಕಷ್ಟಗಳೋ ಕಷ್ಟ, ನಮ್ ಕಷ್ಟ ಕೇಳೋರಿಲ್ಲ, ಕಮೆಂಟ್ಗಳೆಲ್ಲ ಮಾಡ್ತಾ ಇರ್ತೀರಿ. ನಿಮ್ಗೆಲ್ಲಾ ಕಷ್ಟಗಳು ದೂರ ಆಗೋ ಸಮಯ ಬಂತು. ನೀವೇನೇನ್ ಕಳ್ಕೊಂಡಿದ್ದೀರೋ ಅದೆಲ್ಲ ವಾಪಸ್ ಬರುತ್ತೆ. ಹಣ, ಸಂಪತ್ತು, ಮನೆ, ಸಾಲಗಳು ಎಲ್ಲ ತೀರುವಂತಹ ಸಮಯ ಅನ್ನೋದು ಪ್ರಾರಂಭ. ಅಂದ್ರೆ ಎಲ್ಲಾ ಸಮಯ ಕೂಡ ತೀರುತ್ತೆ. ಒಳ್ಳೆ ಟೈಮು ಅನ್ನೋದು ನಿಮ್ಗೆ ಪ್ರಾಪ್ತಿಯಾಗ್ತಾ ಇದೆ. ಯಾರ್ಯಾರು ಮಕರ ರಾಶಿ ಜಾತಕರಿದ್ದೀರಿ, ಜಯ, ಎಲ್ಲಾ ಪ್ರಯತ್ನಗಳಲ್ಲೂ ಜಯ, ಶತ್ರುಗಳನ್ನ ಸೋಲಿಸ್ತೀರಿ, ಲಾಭದಾಯಕ ಕಾರ್ಯಗಳನ್ನ ಮಾಡ್ತೀರಿ, ಎಲ್ಲಾ ವಿಚಾರದಲ್ಲೂ ವಿಜಯ. ನಮ್ಮ ಮನುಷ್ಯನಿಗೆ ಏನಿರ್ಬೇಕು, ಸೋತ್ರೆ ನಮ್ಗೆ ಮನುಷ್ಯನಿಗೆ ಸಂತೋಷ ಸಿಗಲ್ಲ. ಯಾವಾಗಲೂ ಕೂಡ ಗೆಲುವು ಗೆಲುವು, ವಿಜಯ, ಹೋರಾಟ. ಈ ಹೋರಾಟದಲ್ಲಿ ನಿಮಗೆ ವಿಜಯ ಅನ್ನೋದು ಮಕರ ರಾಶಿಯವರಿಗೆ ನಮಗೆ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ಯಾರು ಕೂಡ ಮರಿಬಾರ್ದು. ಮಕರ ರಾಶಿಯವರಿಗೆ ನೋಡಿ ಒಳ್ಳೆ ಟೈಮ್ ಅನ್ನೋದು ಆರಂಭ ಆಗ್ತಾ ಇದೆ. ಶುಕ್ರ ಕೂಡ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ನಿಮಗೆ ಧನ ಪ್ರಾಪ್ತಿಯಾಗುತ್ತೆ, ಸನ್ಮಾನಗಳ ಪ್ರಾಪ್ತಿಯಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಹೆಚ್ಚಾಗುತ್ತೆ. ನಾನೇನ್ ಬೇಕಾದ್ರೂ ಮಾಡ್ತೀನಿ, ಧೈರ್ಯ ಹೆಚ್ಚಾದಾಗ ಏನಾಗುತ್ತೆ, ಅದು ಕೆಟ್ಟ ಧೈರ್ಯ ಅಲ್ಲ, ಒಳ್ಳೆ ಧೈರ್ಯ ಸ್ಟಾರ್ಟ್ ಆಗುತ್ತೆ. ಅವಾಗ ಧೈರ್ಯ ಲಕ್ಷ್ಮಿ ನಿಮ್ಮಲ್ಲಿ ನೆಲೆಸ್ತಾಳೆ. ಧೈರ್ಯೇ ವಸತೇ ಲಕ್ಷ್ಮಿ, ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಲಕ್ಷ್ಮಿ ವಾಸ ಮಾಡ್ತಾಳೆ. ಭಯಮೇವಸ್ತಿ ಶತ್ರು, ಭಯ ಅನ್ನೋದೇ ಒಂದು ಶತ್ರು ಅನ್ನೋ ಭಾವನೆ ನಿಮಗೆ ಉಂಟಾಗುತ್ತೆ. ಉತ್ತಮ ನೆರೆಹೊರೆ ಇರುತ್ತೆ, ಶತ್ರುಗಳನ್ನ ಸೋಲಿಸ್ತೀರಿ. ತಾವು ಮಾಡಿದ ಎಲ್ಲಾ ಕೆಲಸಗಳಲ್ಲೂ ಕೂಡ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ, ಗೌರವ ಪ್ರಾಪ್ತಿಯಾಗುತ್ತೆ, ಜನರಿಂದ ಸನ್ಮಾನಗಳು ಪ್ರಾಪ್ತಿಯಾಗುತ್ತೆ. ಮಕರ ರಾಶಿ ಜಾತಕರಿಗೆ ನಿಮಗೆ ಎಲ್ಲಾ ವಿಷಯದಲ್ಲೂ ಸಕಾರಾತ್ಮಕ ಫಲ ಅನ್ನೋದು ಪ್ರಾಪ್ತಿಯಾಗುವಂತಹ ಸಮಯ ಪ್ರಾಪ್ತಿ ಆಗ್ತಾ ಇದೆ. ಏನೇ ಕಾಯಿಲೆಗಳಿದ್ರು ವೆಯ್ಟ್ ಮಾಡಿ, ಈ ತಿಂಗಳಿಂದ ವ್ಯಾಧಿಗಳಿಂದ ಮುಕ್ತಿಯನ್ನ ಹೊಂದುತ್ತೀರಿ.
ಮಕರ ರಾಶಿ ಜಾತಕರು. ನೋಡಿ, ಮಕರ ರಾಶಿಗೆ ಶುಕ್ರ ವಕ್ರಾರಂಭ ಮೂರನೇ ಮನೇಲಿದ್ರು ಕೂಡ ಎರಡನೇ ಮನೆ ನೋಡೋದ್ರಿಂದ ಧನ ಕೂಡ ಕೊಡ್ತಾನೆ ಶುಕ್ರ. ನಿಮ್ಗೆ ಸಹೋದರ ಸಹೋದರಿಯರಿಂದ ಜಯ, ಅನುಕೂಲ, ಸಂತೋಷ, ವ್ಯಾಧಿಗಳಿಂದ ಮುಕ್ತ, ಉತ್ತಮ ಸ್ನೇಹಿತರು ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ಮಕರ ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಇದೆ. ಶುಕ್ರನು ಶುಭ ಫಲ ಕೊಡ್ತಾ ಇದ್ದಾನೆ, ಶನಿ ಮಹಾತ್ಮನು ಶುಭ ಫಲ ಕೊಡ್ತಾ ಇದ್ದಾನೆ. ಹಾಗಾದ್ರೆ ಸೂರ್ಯನು ಕೂಡ ಶುಭ ಫಲವನ್ನ ಕೊಡ್ತಾನೆ. ಸ್ತ್ರೀಯರಿಗೆ ಗರ್ಭಿಣಿಯರು ಗರ್ಭ ಧಾರಣೆ ಆಗ್ತಾ ಇಲ್ಲ, ಮಕ್ಕಳಾಗ್ತಿಲ್ಲ ಅನ್ನೋರಿಗೆ ಮಕ್ಕಳಾಗುವ ಯೋಗ. ಅದಕ್ಕೆ ಪುರುಷ ಪತಿ ಪತ್ನಿ ಇಬ್ಬರ ಜಾತಕಗಳನ್ನು ತೋರಿಸ್ಬೇಕು. ಅಧಿಕಾರಿಗಳಿಂದ ಪ್ರಶಂಸೆ, ಕುಟುಂಬದಲ್ಲಿ ಅನುಕೂಲ, ತಾವು ಮಾಡುವಂತ ವೃತ್ತಿಯಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆಗಳಿದೆ. ಸಹೋದರ ಸಹೋದರಿಯಿಂದ ಸ್ವಲ್ಪ ತೊಂದರೆಗಳು ಕೂಡ ಆಗುವ ಸಾಧ್ಯತೆಗಳಿದೆ. ಅದು ಆ ವಿಚಾರದಲ್ಲಿ ಎಚ್ಚರಿಕೆಯಾಗಿರ್ರಿ. ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗುತ್ತೆ ನಿಮಗೆ ಮಕರ ರಾಶಿಯವರಿಗೆ. ಸೂರ್ಯನು ಕೂಡ ಶುಭ ಫಲವನ್ನ ಕೊಡ್ತಾನೆ. ಮಕರ ರಾಶಿಯವರಿಗೆ ಸೂರ್ಯ ಅಷ್ಟಮಾಧಿಪತಿಯಾಗಿದ್ದು ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಆಯುಷ್ಯ ಕೂಡ ಅಭಿವೃದ್ಧಿ ಆಗುವ ಸಾಧ್ಯತೆಗಳಿದೆ ಮಕರ ರಾಶಿ ಜಾತಕರಿಗೆ. ನೋಡಿ, ಮಕರ ರಾಶಿಯವರಿಗೆ ಸೂರ್ಯನು ಶುಭ ಫಲ, ಶನಿಮಾತ್ಮ ಶುಭ ಫಲ, ಶುಕ್ರನು ಕೂಡ ಶುಭ ಫಲ. ಬುಧ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ರು ಕೂಡ ಬುಧ ತೃತೀಯ ಭಾವವನ್ನ ದಲ್ಲಿದ್ದು ದ್ವಿತೀಯ ಭಾವವನ್ನ ನೋಡೋದ್ರಿಂದ ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ಅಭಿವೃದ್ಧಿ, ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ. ಆದ್ರೆ ಮೂರನೇ ಮನೇಲಿದ್ದಾಗ ಸ್ವಲ್ಪ ಸ್ಥಿರಾಸ್ತಿ ನಷ್ಟವನ್ನು ಕೂಡ ಉಂಟು ಮಾಡ್ತಾನೆ. ಆ ವಿಚಾರದಲ್ಲಿ ಎಚ್ಚರ. ಸರ್ಕಾರದ ಕೋಪದಿಂದ ಕೆಲವರಿಗೆ ಸರವಾಸ ಉಂಟಾಗ್ಬೋದು, ಆದ್ರಲ್ಲೂ ಕೂಡ ನಿಮಗೆ ಜಯ ಪ್ರಾಪ್ತಿ ಆಗಲೇಬೇಕು. ಯಾಕಂದ್ರೆ ಶನಿ ಮಹಾತ್ಮ ಸೂರ್ಯ ಎಲ್ಲ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಜಯ ಪ್ರಾಪ್ತಿ ಆಗ್ಲೇಬೇಕು, ಒಳ್ಳೇದಾಗ್ಲೇಬೇಕು. ಮಾನಸಿಕ ವ್ಯಾಧಿ ಸ್ವಲ್ಪ ಬುಧ ಕೊಡ್ತಾನೆ. ಶತ್ರುಗಳ ಮೇಲೆ ಜಯ ಪಡಿತೀರಿ, ಆದ್ರೂ ಕೂಡ ಬುಧ ಏನಾದ್ರೂ ದಶಾ ಭುಕ್ತಿ ಅಂತರ್ಭುಕ್ತಿನಲ್ಲಿ ಬಂದ್ಬಿಟ್ರೆ ಶತ್ರುಗಳಿಂದ ಕೆಲವರಿಗೆ ಶತ್ರುಗಳಿಂದ ಭಯನೂ ಕೂಡ ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ ಮಕರ ರಾಶಿ ಜಾತಕರಿಗೆ. ನಾನೀಗ ಮಕರ ರಾಶಿಯ ಮಾರ್ಚ್ 2025 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಯಾಕಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲಲ್ಲಿರೋಗೆ ಬೆಳಕನ್ನ ತೋರಿಸುವಂತದ್ದೇ ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ವಿಡಿಯೋ ಶನಿ ಮಹಾತ್ಮಂದು ಸಪರೇಟ್ ವಿಡಿಯೋ ಇದೆ ಪ್ಲೇ ಲಿಸ್ಟ್ ಅಲ್ಲಿ, ಅಲ್ಲೂ ಕೂಡ ನೋಡಿ. ವಿಡಿಯೋನ ನೀವು ಶೇರ್ ಮಾಡೋದ್ರಿಂದ ಧರ್ಮೋ ರಕ್ಷತಿ ರಕ್ಷತಃ, ಧರ್ಮ ರಕ್ಷಣೆ ಮಾಡ್ದಂಗಾಗುತ್ತೆ. ಧರ್ಮಕ್ಕೆ ನಮ್ಮ ಧರ್ಮ ಚತುರ್ವೇದಗಳಿಂದ ನಿಂತಿದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ವೇದದ ಒಂದು ಅಂಗನೇ ಜ್ಯೋತಿಷ್ಯ ಶಾಸ್ತ್ರ. ಜ್ಯೋತಿಷ್ಯ ಅಂದ್ರೆ ಸಾಕು, ನಾಲೆಜ್ ಆಫ್ ಲೈಟ್. ಮನುಷ್ಯನಿಗೆ ವೇದಗಳ ಅರ್ಥ ಆಗಲ್ಲ ಅಂತೇಳಿ ಉಪನಿಷತ್ತುಗಳು, ಉಪನಿಷತ್ತುಗಳು ಅರ್ಥ ಆಗಲ್ಲ ಅಂತೇಳಿ ಭಗವದ್ಗೀತೆ ಇದೆ. ನಾವೆಲ್ಲ ಮನುಷ್ಯ ನಮ್ಮ ನಮ್ಮ ಧರ್ಮವನ್ನ ರಕ್ಷಣೆ ಮಾಡ್ತಾ ಇದೆ. ಎಲ್ಲರೂ ಕೂಡ ವಿಡಿಯೋವನ್ನ ಶೇರ್ ಮಾಡೋದನ್ನ, ಮಕರ ರಾಶಿ ಜಾತಕರು ಶೇರ್ ಮಾಡೋದನ್ನ ಯಾರು ಕೂಡ ಮರಿಬಾರದು. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವು ಏನು ಮಂತ್ರವನ್ನ ಜಪ ಮಾಡಬೇಕು ನಿಮಗೆ ಶುಭ ಫಲಗಳು ಸಿಗ್ಬೇಕಾದ್ರೆ ಅಂತ ನಾನು ಹೇಳ್ತಾ ಇದ್ದೀನಿ. ಭಗವಂತನನ್ನ ನೀವು ಓಂ ಸರ್ವಜ್ಞಾಯ ನಮಃ, ಓಂ ಸರ್ವಜ್ಞಾಯ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ. ಸರ್ವಜ್ಞಾನ ಇರುವಂತವನು ಒಬ್ಬನೇ ಒಬ್ಬ ಈಶ್ವರ. ಆ ಈಶ್ವರನ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೇದಾಗತ್ತೆ. ಒಂದು ನಿಮಿಷ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಸಿಕ್ಲಿ, ನಿಮಗೆ ಶಾಂತಿ ಸಿಕ್ಲಿ, ನಿಮಗೆ ಮಂಗಳ ಉಂಟಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.